ಕ್ಷೇತ್ರದ ರಕ್ಷಣೆಗೆ ಬಿಜೆಪಿ ನಡೆಸ್ತಾ ಇರುವ ರ್ಯಾಲಿ ಎಸ್ ಐ ಟಿ ವಿರುದ್ಧವಾಗಿ ನಡೀತಾ ಇರೋದ?
ಮೇಡಮ್, ನಮ್ಮ ಬಿಜೆಪಿಯ ಅಫಿಷಿಯಲ್ ಸ್ಟ್ಯಾಂಡು ಮತ್ತೆ ಬಿಜೆಪಿಯ ವಕ್ತಾರರು, ನಮ್ಮ ಅಧ್ಯಕ್ಷರು ಪ್ರತಿಯೊಬ್ಬರು ಕೊಟ್ಟಿರುವಂತಹ ಹೇಳಿಕೆಗಳು ನಿಮ್ಮ ಮಾಧ್ಯಮದಲ್ಲಿದೆ. ಯೂಟ್ಯೂಬ್ಗೆ ಹೋದ್ರೆ ಇವತ್ತು ಸಿಗತ್ತೆ. ಎಸ್ ಐ ಟಿಯನ್ನ ರಚನೆ ಮಾಡಿದ ಮೊದಲನೇ ದಿವಸ ನಾವೇ ಸ್ವಾಗತ ಮಾಡಿದ್ವಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ತನಿಖೆ ಆಗಬೇಕು, ತನಿಖೆಯಿಂದ ಸತ್ಯಾಸತ್ಯತೆಗಳು ಹೊರಗಡೆ ಬರಬೇಕು. ನಾಳೆ ನೀವು ಪದ್ಮಾವತಿಯಲ್ಲಿ ಇನ್ನೊಬ್ರಿಗೆ ಯಾರೋ ಒಬ್ಬರಿಗೆ ಎಸ್ ಐ ಟಿ ಮಾಡ್ತೀರಾ ಅಂದ್ರೂ ಮಾಡಿ, ಯಾರು ಬೇಡ ಅಂತಾರೆ. ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮ ಒಂದು ವಾದ ಇರುವಂತದ್ದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾನ್ ನಿಮಗ್ ಕೇಳೋದು ಇಷ್ಟೇನೆ. ನಾನ್ ನಿಮ್ ಒಂದ್ ನಿಮಿಷ, ನನ್ನ ಒಂದೇ ಒಂದ್ ನಿಮಿಷ, ನಾನು ಒಂದ್ ನಿಮಿಷ.
ಕೇಳಿಸ್ಕೊಂಬಿಡಿ, ಕೇಳಿಸ್ಕೊಂಬಿಡಿ, ಪೂರ್ತಿ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ತಾಳ್ಮೆ ಇರ್ಲಿ.
ಎಸ್ I T ರಚನೆ ಮಾಡಿರೋದ್ರ ಮೇಲೆ ನಮ್ ವಿರೋಧ ಇಲ್ಲ, ಅದನ್ನ ಸ್ವಾಗತ ಮಾಡಿದೀವಿ. ಎಸ್ ಐ ಟಿ ರಚನೆ ಮಾಡೋದ್ರ ಒಂದು ದೊಡ್ಡ ಷಡ್ಯಂತ್ರ ಇದೆಯಲ್ಲ, ಈ ಸ್ಕ್ರಿಪ್ಟ್ ತಯಾರು ಮಾಡಿದ್ರಲ್ಲ, ಈ ಚಿನ್ನಯ್ಯ ಅನ್ನೋ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡಿದ್ರು, ಸುಜಾತಾ ಭಟ್ ಅನ್ನ ತಯಾರು ಮಾಡಿದ್ರು, ಅನನ್ಯ ಭಟ್ ಅನ್ನುವಂತ ಒಂದು ಹುಸಿ ಕ್ಯಾರೆಕ್ಟರ್ ನ ಶುರು ಮಾಡಿದ್ರು, ಅವಳಿಗೆ ರೇಪ್ ಮಾಡಿಸಿದ್ರು, ಇಪ್ಪತ್ತೈದು ಕಡೆ ಬಾಡಿ ಇದೆ ಅಂತಂದ್ರು. ಈ ಎಲ್ಲ ಈ ಎಲ್ಲಾವುದು ಯಾಕೆ ಹೊರಗಡೆ ಬರಲ್ಲ?
ಅಷ್ಟು ಸುಲಭವಾಗಿ ಯಾಮಾರೋದಕ್ಕೆ ನಾನೇನು ಹುಚ್ಚು ನನ್ನ ಮಗ ಅನ್ಕಂಡ್ಯಾ, ಕೋತಿ ನನ್ನ ಮಗ ಅನ್ಕೊಂಡ್ಯಾ, ಕೆಪರ್ ನನ್ನ ಮಗ ಅನ್ಕೊಂಡೇನ?
ಇವತ್ತು ಯಾರ್ಯಾರು ಈ ರೀತಿ ಪ್ರಶ್ನೆ ಕೇಳಿದ್ರು ಇವತ್ತು ಅವ್ರು ಯಾರಿಗೂ ಉತ್ತರ ಕೊಡಕ್ಕಿಲ್ಲ. ಬಟ್ ನಿಮ್ಗೊಂದ್ ನಂದೊಂದು ಸಣ್ಣ ಸಲಹೆ ಇದೆ, ಇದು ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗತ್ತೆ, ಇನ್ನೂ ಹತ್ತು ವರ್ಷ ಆದ್ಮೇಲೂ ಕೂಡ ಇದು ಆನ್ಲೈನ್ ಅಲ್ಲಿ ಸಿಗುತ್ತೆ. ಮಟ್ಟಣ್ಣ ಹೇಳಿದ್ರು ತಿಮ್ಮಣ್ಣ ಹೇಳಿದ್ರು ಅಂದ್ಕೊಂಡ್ಬಿಟ್ಟು ನೀವು ದಯವಿಟ್ಟು ನಿಮ್ಮ ಆಲೋಚನೆ ಬಿಟ್ಟು ಅದನ್ನೆಲ್ಲದನ್ನು ನೀವು ಟಿವಿಲಿ ಹೇಳಕ್ ಹೋಗ್ಬೇಡಿ. ಇನ್ನೊಂದ್ ಐದು ವರ್ಷ ಈಗಾಗ್ಲೇ ಅವರೆಲ್ಲ ಎಕ್ಸ್ಪೋಸ್ ಆಗೋಗಿದ್ದಾರೆ, ಇನ್ನೊಂದ್ ಮೂರ್ ವರ್ಷ ಆದ್ಮೇಲೆ ಅವರೆಲ್ಲ ಓಡೋಗಿರ್ತಾರೆ, ನಿಮ್ ಸ್ಟೇಟ್ಮೆಂಟ್ ಹಂಗೇ ಇರತ್ತೆ ಆನ್ಲೈನ್ ಅಲ್ಲಿ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಅಲ್ಲ, ನೀವ್ ಯಾವ ಆಧಾರದ ಮೇಲೆ ಕೇಳಿದ್ರಿ ಅಂದ್ರು ಮಟ್ಟಣ್ಣ ಹೇಳಿದ್ರಲ್ಲ ಅಂತ, ಮಟ್ಟಣ್ಣ ಹೇಳಿದ್ರಲ್ಲ ಅಂತ.
ಪ್ರಶ್ನೆ ಇಲ್ಲಿ, ಪ್ರಶ್ನೆ ಇಲ್ಲಿ.
ಸರ್, ಸೌಜನ್ಯ ವಿರುದ್ಧವಾಗಿ ಆ, ತನಿಖೆ ಆಗ್ಬೇಕು, ಅದ್ರ ಪರವಾಗಿ ಏನಾಗ್ತಾ ಇದೆ ಸತ್ಯಾಂಶಗಳು ತಿಳ್ಕೋಬೇಕು ಅಂತಾನೂ ಕೂಡ ಹೇಳ್ತೀರಾ. ಒಂದ್ ಕಡೆ ಎಸ್ ಐ ಟಿ, ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದ್ರೆ ಅದನ್ನು ಕೂಡ ವಿರೋಧ ಮಾಡ್ತೀರಾ. ಹಾಗಾದ್ರೆ ನಿಮ್ಮ ಸ್ಟ್ಯಾಂಡ್ ಏನ್ ಸರ್?
ಬಹಳ ಸ್ಪಷ್ಟ ಮಾಡ್ತಿದೀನಿ, ಎಸ್ ಐ ಟಿ ರಚನೆ ಮಾಡಿರೋದನ್ನ ನಾವು ಹಿಂದೆನೂ ಸ್ವಾಗತ ಮಾಡಿದೀವಿ, ಇವತ್ತು ಸ್ವಾಗತ ಮಾಡಿದೀವಿ.
ಹಾಗಾದ್ರೆ ವರದಿ ಬರ್ತಾರೆ, ನೀವ್ ಹೇಗ್ ಹೇಳ್ತಾ ಇದೀರಾ?
ಆದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ
ಆ ಚಿನ್ನಪ್ಪ ಮತ್ತೆ ಇವರೆಲ್ಲ ಸುಳ್ಳು ಹೇಳ್ತಾ ಇದಾರೆ ಅಂತ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಾ?
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನೀವು ಟಿವಿ ನೋಡ್ತಿದ್ದೀರಾ ಸರ್?
ಚಿನ್ನಯ್ಯ.
ಟಿವಿ ನ್ಯೂಸ್ ನೋಡ್ತಾ ಇದ್ದೀರಾ?
ನ್ಯೂಸ್ ನೋಡ್ತಾ ಇದೀವಿ,
ಚಿನ್ನಯ್ಯನ ಹೇಳಿಕೆಗಳು, ಆತನನ್ನ ಅರೆಸ್ಟ್ ಮಾಡಿರೋದು, ಅನನ್ಯ ಭಟ್ ಅನ್ನೋ ಕಟುಕತೆ ಎಲ್ಲವೂ ಕೂಡ ನ್ಯೂಸ್ ಚಾನೆಲ್ ಅಲ್ಲಿ ಎಕ್ಸ್ಪೋಸ್ ಆಗಿ ನೀವು ನೋಡಿದ್ರ ನೋಡ್ಲಿಲ್ವಾ?
ಖಂಡಿತ ನೋಡಿದೀನಿ. ಆದ್ರೆ ನಾ ಹೇಳ್ಬೇಕಾಗಿರೋದು ಸತ್ಯಾಂಶಗಳನ್ನ ಯಾರು ಹೇಳ್ಬೇಕಾಗಿರೋದು?
ಆಹಾ, ಅಪ್ಪನ್ ಕೊಟ್ಟದ್ ಮಾತು
ಅಲ್ವಾ ಮತ್ತೆ?
ಟಿವಿಲಿ ಬಂದಿದ್ದು ಸುಜಾತಾ ಭಟ್ ಅವರೇ ಇದೇ ವೇದಿಕೆಯಲ್ಲಿ ನಿಂತ್ಕೊಂಡು ಹೇಳಿದ್ದು ಸುಳ್ಳ ಸರ್?
ಅವ್ರು ಆಲ್ರೆಡಿ ರಿಪೀಟ್ ಹೇಳಿದ್ರಲ್ಲ ಮೇಡಮ್, ನನ್ನ ಫೋರ್ಸಬಲಿ ಮಾಡಿದ್ರು ಅಂತ, ಅದನ್ನ ಯಾವ್ದು ನಂಬ್ತೀರಿ?
ನಮ್ಮ ಚಾನೆಲ್ ಬಂದಾಗ ನಾವು ಸಿಸಿ ಕ್ಯಾಮೆರಾ ಸಮೇತ ತೋರಿಸ್ತೀವಿ ಸರ್.
ಇವಾಗ ಸುಜಾತಾ ಭಟ್ರು ನಂಬಲ್ಲ ನೀವು.
ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ, ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಂಬಿಡಿ. ಸುಜಾತಾ ಭಟ್ ಅವರು ಅವರಾಗೆ ನಮ್ಮ ಚಾನೆಲ್ಗೆ ಎಂಟರ್ ಆದಾಗಿಂದ ಎಕ್ಸಿಟ್. ನನ್ನ ಪ್ರಶ್ನೆ ನೀವು ಪೂರ್ತಿ ಕೇಳಿಸ್ಕೊಳ್ಬೇಕು, ಪ್ರಶ್ನೆ ಕೇಳೋರ್ಗೆ ಉತ್ತರ ಕೇಳಿಸ್ಕೊಳ್ಳೋ ಸಹನೆ ಕೂಡ ಇರಬೇಕು. ಸುಜಾತಾ ಭಟ್ ಅವರು ನಮ್ಮ ಎಡಿಟರ್ಗೆ ಅವರಾಗೆ ಕಾಲ್ ಮಾಡಿ ಬಂದು ಇಲ್ಲಿ ಒಂದೂವರೆ ತಾಸು ಕೂತು ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ಜಾಗಕ್ಕೋಸ್ಕರ ಧರ್ಮಕ್ಷೇತ್ರದ ವಿರುದ್ಧವಾಗಿ ನಾನು ಸುಳ್ಳು ಹೇಳ್ದೆ ಅಂತ ಒಪ್ಕೊಂಡು ಹೋದ ಹೋದ ತನಕದ ಕಂಪ್ಲೀಟ್ ವಿಡಿಯೋ ತೋರಿಸ್ತೀವಿ. ನಾವ್ ಯಾರು ಒತ್ತಡ ಮಾಡಾಗ್ಲಿ ಬ್ಲಾಕ್ ಮೇಲ್ ಮಾಡಾಗ್ಲಿ ಹೇಳಿಸಿದ್ದಲ್ಲ ಅದು.
ಮೇಡಮ್.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಒಂದು ಮಹಿಳಾ ಆಯೋಗಕ್ಕೆ ದೂರುಗಳು ಬರುತ್ತೆ ಸರ್, ಮರು ತನಿಖೆ ಆಗ್ಬೇಕು ಅಂತ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಏನು ಇವಾಗ ಒಂದು ಎಸ್ ಐ ಟಿ ರಚನೆ ಮಾಡಿ ಇದರ ತನಿಖೆ ಆಗ್ಬೇಕು ಅಂತ ಹೇಳ್ತಾರೆ. ಇದು ಪಾರದರ್ಶಕವಾಗ್ಲಿ ಅನ್ನೋದು ಒಂದೇ ಒಂದು ಇದರಿಂದ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಕ್ರಮನ ಕೈಗೊಳ್ಳುತ್ತೆ. ಆ ನಿಟ್ಟಿನಲ್ಲಿ ಅಲ್ಲಿ ಏನೇನಿದೆ, ನೀವು ಇವತ್ತು ಹೇಳ್ತಿದ್ದೀರಾ ಇದು ಎಕ್ಸ್ಪೋಸ್ ಆಯ್ತು, ಅದು ಎಕ್ಸ್ಪೋಸ್ ಆಯ್ತು, ಆಗಕ್ಕೆಲ್ಲಾ ಕಾರಣ ನಮ್ಮ ರಾಜ್ಯ ಸರ್ಕಾರ. ಅದು ತನಿಖೆ ಕೊಟ್ಟಿದ್ರಿಂದಾನೇ ಆಗಿದೆ. ನೀವು ಯಾರ್ದಾರ್ದೋ ಹೆಸರು ಇವಾಗ ಏನ್ ತಗೋತಿದ್ದೀರಾ, ಅವ್ರ ಹೆಸರೆಲ್ಲ ಆಚೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಬಂದಿರೋದೇ ಅವ್ರ ಎಸ್ ಐ ಟಿ ಕೊಟ್ಟಿರೋದ್ರಿಂದ. ಇದರಲ್ಲಿ ಬಿಜೆಪಿ ಬೇಳೆ ಬಯಸ್ಕೊಳ್ತಾ ಇರೋದು ಯಾಕೆ? ಧರ್ಮ ರಾಜಕಾರಣ ಮಾಡ್ತಿರೋದು ಯಾಕೆ?
ಮೇಡಮ್?
dharmasthala ನ ಕಾಪಾಡಕ್ಕೆ ಮಂಜುನಾಥ ಇರ್ಬೇಕಾದ್ರೆ ಬಿಜೆಪಿ ಅವರಿಗೆ ಅಲ್ಲಿ ಕೆಲಸ ಏನು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆಳ್ಗೆಡ್ಸಕ್ಕೂ ಕೂಡ ಕಾಂಗ್ರೆಸ್ ಮತ್ತೆ ಒಂದು ಅರ್ಬನ್ ನಕ್ಸಲ್ ನ ಗ್ಯಾಂಗ್ ಇರೋದ್ರಿಂದ ಬಿಜೆಪಿ ಕೆಲಸ ಮಾಡಬೇಕಾಗಿದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.